ಇವತ್ತು ಈ ದಿನದ ನಮ್ಮೆಲ್ಲರಿಗೂ ಸಂತೋಷದ ದಿನ. ಇವತ್ತಿಲ್ಲಿ ನಾವೆಲ್ಲ ಸೇರಿ ನಮ್ಮ ದೇವರ ಗಡಿ ಹಬ್ಬ ಅಂತ ಆ, ಕುರಿ ಕಡಿಯ ಕುರಿ ಪೂಜೆನ ಕೊಟ್ಟು ಮತ್ತು ಊರಿನ ಊರಿಗೆಲ್ಲ ಒಳಿತಾಗಬೇಕು ಹೇಳಿ ಅಮ್ಮನ ಹಬ್ಬ ಅಂತ ಹೊಳೆ ಹಬ್ಬನ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ಸೇರಿದಂಥ ಜನರೆಲ್ಲರೂ ಸಂತೋಷವಾಗಿ ಊಟ ಮಾಡ್ತಾ ಇದ್ದಾರೆ. ಅದೇ ನಮ್ಮ ವೈಭವ ನಾಯಕರವರು ಇಲ್ಲಿ ಕ್ಯಾಮ್ರಾಮ್ಯಾನ್ ಮತ್ತೆ ಮಿನಿಸ್ಟರ್ ಆಗಿದ್ದಾರೆ. ಅದೇ ಎಲ್ಲರಿಗೂ ಖುಷಿ ಇದೆ. ಈ ಒಂದು ಹಬ್ಬವನ್ನು ಮಾಡಿ ಎಲ್ಲರೂ.
A few moments later.
ಹಾ ಹಾ ಹಾ.
ಒಲೆ ತಯಾರು ಮಾಡಿ, ಎರಡು ಕಲ್ ತಂದು ಒಲೆ ಮಾಡಿ.
ಇದು ಮೊದಲಿನ ಇಷ್ಟ ಆಗತ್ತ ನೀನು ಕೈ ಕಾಲು ಎಲ್ಲ ಚಂದ ಮಾಡ.
ಅದನ್ನು ಇಲ್ಲೇ ಮಾಡ್ಬೇಕೇನ?
ಊರ್ದು ಬಿಡ್ರ.
ನೀನು ಮತ್ತೆ ನಾವು ಮಾಡ್ಲಾ?
ನನ್ನ ಹತ್ರ ಕೇಳ್ಬೇಡ.
ಅಡುಗೆ ಮಾಡಕ ಕಜ್ಜಿ ಗಿಜ್ಜಿ ಮಾಡ್ಕೊತ
ಗಟ್ಟಿ ಇರ್ಬೇಕು ಹಿಟ್ಟು. ಹಿಟ್ಟು ಗಟ್ಟಿ ಇದ್ರೆ ಕಜ್ಜೆ ಮಾಡಕ್ಕೆ ಇದಾಗತ್ತೆ.
ಗಾಡಿ ಕಜ್ಜಿ ಮಾಡ್ತಾನೆ.
ಮಾಡ್ತಾನೋ, ಎಲ್ಲ ಮಾಡ್ತಾನೋ.
ಅಯ್ಯಯ್ಯೋ, ನೀನೇ ಕೊಯ್ದವ.
ಹುಡುಗಜ್ಜೆಯೋ ಉಂಡುಗಜ್ಜೆವು ಬೇಗ ಎಣ್ಣೆ ಕಾಯಿಲೆ
ಎಣ್ಣೆ ಕಜ್ಜಾಯ ಇಲ್ಲ.
ಅಲ್ಲ, ಹಣ್ಣು ಹಣ್ಣು ಕಾಯ್ಬೇಕು. ಇದು ಬೇ ಎತ್ತಕ್ಕೆ ಬರಲ್ಲ, ಕಾದು ಬಿಟ್ರೆ ಬೇಗ ಇರ್ತವೆ.
ಎಣ್ಣೆ ಬೇಡ, ಎಣ್ಣೆ ಬೇಡ, ಎಣ್ಣೆ ಹಾಕಿದ್ರೆ ಕಜ್ಜಾಯ
ಹಣ್ಣು ಕಾಯ್ಬೇಕು, ಕಾದ್ ಬಿಟ್ರೆ ಮುಚ್ಚಕ್ಕೆ ಹೋಗ್ತವೆ.
ಕಜ್ಜೆ ಮಾಡಕ್ಕೆ ಶುರು ಮಾಡಲ್ಲ ದೂರ ಅಂತ.
ಒಂದೂವರೆ ಒಂದೂವರೆ ಕಿಲೋಮೀಟರ್ ದೂರ ಇದೆ.
ಚಪೆರಟ್ಟಿಯಾ? ಚಪೆರಟ್ಟಿ
ಹೆಂಗ್ ಕಡೆಗೆ?
ಉಂಡುಗಡಿಗೆ ಚೂರು ಹಿಟ್ಟು. ಎಂತ ಅನ್ನ?
ಹುಟ್ಟಾಡ್ಬಾರ್ದು.
ಅದಕ್ಕೆ ಹೆಸರು ಬೇಳೆ ಇದಾವಿಲ್ಲ.
ಐದು ಸಾಕಲ್ಲ?
ಬಂಜರ ಹೆಸರು ಬೇಳೆ ಹಾಕ್ಬೇಕು.
ಬೈಯಲ್ಲ ಮಾಡ್ಬಾರ್ದು.
ಐದು ಸಾಕು.
ಅಧ್ಯಕ್ಷರು ಹೆಸರು ಬೇಳೆ ಬೇಕಂತ ಇದಕ್ಕೆ.
ಸ್ವಲ್ಪ ಹಿಟ್ಟು.
ಮಾಡ್ತಾನೋ, ಎಲ್ಲ ಮಾಡ್ತಾನೋ.
ಹಿಟ್ಟಿಲ್ಲ ಐತಲ್ಲ.
ಹೆಸರುಬೇಳೆ ಒಂದೇ ಒಂದು ಹಾಕ್ಬೇಕು.
ಹೌದಾ, ಎಂತ ಹಾಕ್ಬೇಕು?
ಹಂಗೆ ಎಲ್ಲ ರಿಸ್ಕ್ ಬರ್ರಿ ಒಂದೆರಡು.
ಹಂಗಲ್ಲ, ಸಕ್ಕರೆ ಸಾಕು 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 ಸಾಕು. ಸಕ್ಕರೆ ಇಟ್ಟರೆ ಅಂತ. ಹಾಂ, ಸರಿ ಸರಿ. ಕೊಡೋದು ಒಂದು ಎರಡು ಕೊಡಿಬೇಕಲ್ಲ. ಎರಡು ತರಲ್ಲ, ಎರಡು ಎರಡು.
A few minutes later.
ಒಂದಕ್ಕ ಒಂದು ಇಪ್ಪತ್ತೈದರ ಮೇಲೆ ಮೂವತ್ತು ಹಜಾರ್ ಬರ್ತದೆ.
ಮಿಲದ್ ಸರಿ ಮಿಲಿಲ್ಲ ಅಲ್ಲಿ.
ಅವೇ ನಾವು ತಿಂತೀವನ.
ಚಪ್ಪಲ್ ನಿಂದ.
ಇತ್ಲಾಗಿರ್ತಾಡ್ರ ಚಪ್ಪಲ.
ಆದ್ರೆ ಕಾಲು ಓಡಾಡೋದು.
ಕೊಟ್ಟೋದಿಲ್ಲ, ಮುಚ್ಚಾಕ್ಬೇಕಂದ್ರೆ ಕೊಡಿ ಬರ್ಬೇಕು.
ನಾಲ್ಕಲ್ಲ ಇದು ಎಂಟು ಕೆಜಿ ಬಿಡ್ತಾನೆ ಅವ್ನ ಕುರಿ.
ಮೂವತ್ತರ ಮೇಲೆ ಮೂವತ್ತರ ಮೇಲೆ ಬರ್ಬೇಕಾದ್ರೆ ಹೆಚ್ಚಾಗ
ಎಷ್ಟ
ಎಷ್ಟು ಕೆಜಿ ಐತ್ರ ಅದು?
ಅಲ್ಲ, ಎಷ್ಟೇ ಇರಲಿ, ಮೂರು ಕೆಜಿ ಹಸಿಮ ಕೊಡ್ತೀವಿ. ದೇವ್ರಿಗೆ ಕೊಡೋದು ಎಷ್ಟಾರು ಬರ್ಲಿ.
ಕುರಿಗೆ
ಒಳ್ಳೆ ಪಗಡ್ದ ಕುರಿ ಸಮಯ ಇದು. ಎರಡ್ ದೊಡ್ಡ ನೋಟ್ ಆಯ್ತದೆ ಸಮಯ.
ಎರಡ್ ದೊಡ್ಡ ನೋಟು ಅಂದ್ರೆ ಎರಡ್ ಸಾವಿರ ರೂಪಾಯಿನಾ?
ಹೌದ್ ಸಮಯ.
ಏನಯ್ಯ, ಇಷ್ಟು ಒಳ್ಳೆ ಕುರಿಗೆ ಎರಡೇ ಸಾವಿರ ರೂಪಾಯಿ ಅಷ್ಟೇನಾ? ನೋಡಪ್ಪ, ಎರಡ್ ಸಾವಿರ ರೂಪಾಯಿ ಕೊಟ್ರೆ ಈ ಕುರಿಗೆ ಅವಮಾನ. ಮೂರ್ ಸಾವಿರ ರೂಪಾಯಿ ಕೊಡ್ತೀನಿ, ಇಷ್ಟ ಇದ್ರೆ ಕೊಡು.
ಅಲ್ಲ, ಅದೆಲ್ಲ ಅರವತ್ತು ಕೆಜಿ ಐತದು.
ಕುರಿ ಕಡೆ ಯಾರ?
ಇಲ್ಲ ಐತಲ್ಲ.
ದೇವ್ರಕ್ಕಿಂತ ಮುಂದೆ ಹೋಗ್ಬೇಡ.
ಇನ್ನೂರಿಗೆ ಕೊಡ್ತಾನೆ ಇಲ್ಲ. ಮಾತಾಡ್ಬೇಡ್ರಿ ಮಾತಾಡ್ಬೇಡ್ರಿ. ನೋಡೋಣ ಮತ್ತೆ ಎಷ್ಟು. ಆ ಕಡೆನೇ ಇರ್ಬೇಕಾಯ್ತಾ, ಈ ಕಡೆ ಬರೋದಲ್ಲ, ಎದ್ರ ಇದಾಗ್ಬಿಡ್ತೈತಿ. ಹಿಂಗ ಹಿಂಗಾದ್ರೆ ಹಿಡಿಲ್ಲ.
ಏ ಒಂದ್ ಹೇಳ್ತೀನಿ ರಾಜೀವ, ನಾನು ಇವು ರಾಜೀವ ಇತ್ಲ ಬರ್ರಿ, ಕತ್ತಿ ಬೀಸ್ಬೇಕಾದ್ರೆ ಅಲ್ಲಿ ಇರ್ಬಿಡಿ.
ಏ ಹಗರ್ಗದ ಹಿಂದಿರಕಳ. ಏಯ್
ಏ ಹಿಂದೆ ಹಿಂದೆ ಹಿಂದಿರು.
ಏಯ್ ಏಯ್ ಹೋಯ್ ಹಿಂದೆ ಹಿಂದೆ
ಹಿಂದಿರು.
ಅವನು ಕಿವಿ ಕೇಳಿಸಲ್ಲ ಮರೆ, ಅವನು ಎಂತ ಕೊಟ್ಟು.
ಏ ಶಾರ್ಟ್ ಅಲ್ಲೇ ಪಟ್ಟ ಸೇರ್ ಶಾರ್ಟ್.
ಅಯ್ಯೋ ದೇವ್ರೆ, ರೆಕಾರ್ಡೇ ಮಾಡ್ತೀನಿ.
ಏ ಕಿ- ಮೇಲ್ ಮಾಡು ಮೇಲ್ ಮಾಡು.
ಆನ್ ಮಾಡಿ ಇಟ್ಕೊಂಡಿನಿ.
ಅದೇ.
ಜಾಕ್ಟೆ ಜಾಕ್ಟಿ ಇಲ್ಲ.
ಗಂಟೆ ಇಲ್ಲ.
ಈಗ ಒಂದ್ ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ.
ದೇವ್ರ ಹತ್ರ ಬೇಡ್ಕೊಳ್ಳಿ.
ಒಂದ್ ನಿಮಿಷ, ಒಂದ್ ನಿಮಿಷ ನಿಲ್ಲು, ಒಂದ್
ಮಾಡಿದ ಒಂದು ಕಷ್ಟ ಸುಖಕ್ಕೆ ದೇವ್ರೇ ನಾವು ಏನೋ ಒಪ್ಪು ತಪ್ಪು ಮಾಡಿದ್ರು ಇನ್ನು ಮುಂದೆ ಈ ಗ್ರಾಮಸ್ಥರಿಗೆ ಎಲ್ಲದೂ ಒಂದು ಒಳ್ಳೇದು ಮಾಡು ಅಂತ ಹೇಳಿ ಎಲ್ಲರೂ ಮನಸ್ಸಿನಲ್ಲಿ ನೆಂತ್ಕೊಂಡು ಎಲ್ಲ ಅಕ್ಷತೆ ಹಾಕಿ ಎಲ್ಲ ಕೈ ಮುದ್ಬಿಡ್ರಿ.
ಐದು ವರ್ಷಕ್ಕೊಂದ್ಸರಿ ಕೊಡ್ತಾ ಬರ್ತಾ ಇದ್ರು ಹಿಂದಿನ ಶಕ್ತಿ ಯುಕ್ತಿ ಎಲ್ಲರಿಗೂ ಕೊಟ್ಟೆ, ಅದೇ ರೀತಿ ನೀನು ಬರುವಂತ ಶಕ್ತಿ ಯುಕ್ತಿ ಕೊಟ್ಟು ಎಲ್ಲರಿಗೂ ಕೊಡುವಂತ ಮನಸ್ಸು ಕೊಟ್ಟು ಮಾಡಿ ನಡೆಸ್ಕೊಡು.
ಏನೇ ಅಪ್ಪು ತಪ್ಪು ಇದ್ರು ನೀನೇ ಅದಕ್ಕೆ ಕಾಪಾಡ್ಕೊಂತ ಹೋಗುವಂತಾಳಾಗು.
ಇದೇ ರೀತಿಯಾಗಿ ಇಲ್ಲಿ ಇರುವ ಗ್ರಾಮದಲ್ಲಿ ಯಾವುದು ಸುಳಿದು ಬಾರ್ದಂಗೆ ಸದಾ ನಡೆಸ್ಕೊಡ್ಬೇಕು ಅಂತೇಳಿ ಎಲ್ಲರೂ ಸಹ ಪ್ರಾರ್ಥನೆ ಮಾಡಿ ನಿಮ್ಗೆ ಸ್ವೀಕಾರ ಮಾಡಿ.
ಯಾರು ಮಳೆಗಾಲ ಮಳೆಗಾಲ ಟೈಮಿಗೆ ಕೊಟ್ಟು ಖಾಲಿ ಇರ್ತಾರ.
ಕಾರೆಗೂಡ ಒಂದು ಕಡು ಹೋತಲ್ಲ ಮರಿ.
ರೈಸ್ ಕಡೆಗೆ ಆಗಲ್ಲ, ಒಂದೇ ಸರಿ ಮಾಡ್ತೀನಿ. ಕಡೆಗೆ ಯಾರು ಮಾಡೋರು? ರೈಸ್ ಮಾಡಿಬಿಡಿ ಅಷ್ಟೇ. ಆ ಬ್ಯಾಗಾಗ ಒಂದು ಬಕೆಟ್ ಮಾಡಿ ಸಾಕು.
ಹಾಂ. ಹ್ಞೂ.
ಒಂದು ಕುರಿ ತೆಗೆದು ಒಂದು ಕುತ್ತಿಗೆ ಕುರಿ ಕೊಯ್ತು ನೂರು ಕುರಿ ನೂರು ಜನ ಕೊಚ್ಚಿರ್ತಾರೆ.
ಹಾಂ. ಹ್ಞೂ.
ಎಷ್ಟು ಜನ ಊಟಕ್ಕೆ ಬಂದ್ರೆ ಹಾಕು, ಕಮೆಂಟ್ ಆಗಲ್ಲ. ಮತ್ತೆ ನನ್ನ ಹೊಡೆದ್ಮೇಲೆ ಮತ್ತೆ ಇವ ವಾಪಸ್ ಹೊಡಿಬೇಡ. ಈ ಮುಂಜಾನೆ ನಾಳೆ ಎಣ್ಣೆ ಕುಡ್ದು ಹೊಡೆದ ಅನ್ಬಿಟ್ರು ಮತ್ತೆ ನಿಮ್ಮ ಮತ್ತೆ ಹಿಡಿದಿಟ್ಟು ಮತ್ತೆ.
ಇಲ್ಲ ಇಲ್ಲ ಇಲ್ಲ, ನಾವು ಆ ಸೀನೆಲ್ಲ ಬಿಟ್ಬಿಟ್ಟಿವಿ ಈಗ.
ಏನು
ಫೋಕಸ್ ಮಾಡೋದೆಲ್ಲ ಬಿಟ್ಬಿಟ್ಟಿವಿ ಈಗ.
ಅಡಿಕೆ
ಏನೇನು ನಾರ್ಮಲ್ ಈಗ.
ಹಾಂ, ಫೋಟೋಗ್ರಾಫರ್ನ
ಹಾಂ, ಮಾತಾಡು ಏನಾರು.
ಎಲ್ಲರೂ ಮಾಡಿದ್ಯಾ?
ಬಾ ಇತ್ಲಾಗ ಬಾ.
ದಿಲ್ ದಿಲ್ಕಿ ಬಾತ್ ಮಾತಾಡೋದೈತಾ? ಸಂಪೆಗುಡ್ಡೆ
ಇವತ್ತು
ಹ್ಞೂ.
ಹತ್ತಿ ನಾನು ಸಣ್ಣ ಇದು ಮಾಡೇನಿ ಅಂತ ಹೇಳ್ತಾ.
ಇವತ್ತು ಈ ದಿನದ ನಮ್ಮೆಲ್ಲರಿಗೂ ಸಂತೋಷದ ದಿನ.
ಹಾಂ.
ಇವತ್ತಿಲ್ಲಿ ನಾವೆಲ್ಲ ಸೇರಿ ನಮ್ಮ ದೇವ್ರ ಗಡಿ ಹಬ್ಬ ಅಂತ ಆ, ಕುರಿ ಕಡಿಯ ಕುರಿ ಪೂಜೆನ ಕೊಟ್ಟು ಮತ್ತು ಊರಿನ
ಹಾಂ.
ಚೌಡೇಶ್ವರಿ
ಊರಿಗೆಲ್ಲ ಒಳಿತಾಗಬೇಕು ಹೇಳಿ ಅಮ್ಮನ ಹಬ್ಬ ಅಂತ ಹೊಳೆ ಹಬ್ಬನ ಮಾಡ್ತಾ ಇದ್ದೀವಿ.
ಹಾಂ.
ಅದೇ ರೀತಿ ಈ ಸೇರಿದಂಥ ಜನರೆಲ್ಲರೂ ಸಂತೋಷವಾಗಿ ಊಟ ಮಾಡ್ತಾ ಇದ್ದಾರೆ.
ಹಾಂ.
ಅದೇ ನಮ್ಮ ವೈಭವಿ ನಾಯ್ಕರವರು ಇಲ್ಲಿ ಕ್ಯಾಮ್ರಾಮ್ಯಾನ್ ಮತ್ತು ನ್ಯೂಸ್ನರಾಗಿದ್ದಾರೆ.
ವಿಡಿಯೋ ಮಾಡ್ತಿದ್ರೆ
ಅದೇ ಎಲ್ಲರಿಗೂ ಖುಷಿ ಇದೆ. ಈ ಒಂದು ಹಬ್ಬವನ್ನು ಮಾಡಿ ಎಲ್ಲರೂ ಆರಾಮಾಗಿ ಊಟ ಮಾಡಿಕೊಂಡು ಚೆನ್ನಾಗಿ ಎಲ್ಲ ರೀತಿ ಒಳ್ಳೆಯ ಹಬ್ಬ ಮಾಡಿ ಸಂಜೆ ಅದೇ ರೀತಿ ಅಮ್ಮನನ್ನು ನಾವು ಊರಿಂದ ಹೊರಗೆ ಅಲ್ಲಿ ಗಡಿ ದಾಟಿಸುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಹಾಂ. ರೈಸು.
ಎಲ್ಲರೂ ಆ, ಸಾಮಾನ್ಯ ಏಳು ಗಂಟೆ ನಂತರ, ಸ್ವಲ್ಪ ಆ, ಸ್ವಲ್ಪ ಸಮಯದ ನಂತರ ಎಲ್ಲರೂ ಅದೇ ರೀತಿ ಚಂದ ರೀತಿ ಈ ಮೆರವಣಿಗೆಯಲ್ಲಿ ಭಾಗವಹಿಸಿ ಎಲ್ಲರೂ ಈ ಊ- ಮತ್ತೊಮ್ಮೆ
ಅದೆಷ್ಟೊತ್ತಿಗೆ? ಏಳು ಗಂಟೆ ನಂತರ. ಹಾಂ.
ಏಳು ವರ್ಷಕ್ಕೆ ಐದು ವರ್ಷಕ್ಕೆ ಒಂದ್ಸರಿ ಹೊಳೆ ಹಬ್ಬ.
ದೇವರ ದೇವರಲ್ಲಿ ಅಲ್ಲಿ ಬೇಡ್ಕೊಳ್ಬೇಕು.
ಹಾಂ.
ಐದು ವರ್ಷಕ್ಕೊಂದ್ಸರಿ ಹೊಳೆ ಹಬ್ಬನ ಮಾಡ್ತೇವೆ.
ಹಾಂ.
ಎಲ್ಲರೂ ಹೊಳೆ ಹಬ್ಬ ಮಾಡಿದ ತಕ್ಷಣ ಅಲ್ಲಿ ದೇವರನ್ನ ತಗೊಂಡೋಗಿ ಬಿಟ್ಟ ತಕ್ಷಣ ಎಲ್ಲರೂ ಆ ದೇವರಲ್ಲಿ ಬೇಡ್ಕೊಳ್ಬೇಕು, ನಮ್ಮ ಊರಿಗೆ ಒಳಿತಾಗಲಿ ಅಂತೇಳಿ ಎಲ್ಲ ಬೇಡ್ಕೊಳ್ಬೇಕು.
ಅದು
ಅದಕ್ಕೆ ಕೆ- ಮಾಡಿದಂಥ ಈ ವೈಭವ ನಾಯಕರವ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಬೇಕು.
ಧನ್ಯವಾದಗಳು.
ರೈಸ್ ತಂದ್ಬರ, ರೈಸ್ ತಂದ್ಬರ.
ಹ್ಞೂ, ಬಾ.